ಅಪ್ಪ, ಅಪ್ಪ.
ಹೇಳಿಜ ಸೂಪರ್ ಇಜ. ಎಲ್ಲರಿಗೆ ಸ್ವಾಗತ. ಎಲ್ಲರೂ ಖುಷಿಯಾಗಿರಿ, ಎಲ್ಲರೂ ನಗ್ತೀರಿ. ನನ್ನ ಹೆಸರು ಅಶ್ವಥ್ ಜಿ ಅಂತ. ಈಗ ಗಂಟೆ ಎಷ್ಟು ಗಂಟೆ ಆಯ್ತು? ಎಂಟು ಇಪ್ಪತ್ತಾಯ್ತು ಅಂತ ಕಾಣ್ತದೆ, ನೋಡ್ಲಿಲ್ಲ ಸರಿಯಾಗಿ. ಈಗ ಫಸ್ಟ್ಗೆ ಚಾಯ್ ಕುಡಿಯೋದು. ಚಾಯ್ಗಿಂತ ರೊಟ್ಟಿ ಮತ್ತು ಬಂಗುಡೆ ಪದಾರ್ಥ ಉಂಟು. ಅದನ್ನು ಕುಡಿದು ಒಂಬತ್ತುವರೆಗೆ ಒಂಬತ್ತು ಇಪ್ಪತ್ತಿಗೆ ಬಸ್ಸಿಗೆ ಇಲ್ಲಿಂದ ಹೋಗಿ ಪೆರ್ಲಕ್ಕೆ ಹೋಗಿ ಪೆರ್ಲದಿಂದ ಸೀದಾ ಪುತ್ತೂರಿಗೆ ಹೋಗುದು ಭಾರತ್ ಸಿನಿಮಾಗೆ. ಅಲ್ಲಿ ಮೂರು ಗಂಟೆ ಮೂರು ಗಂಟೆ ಮೂ ಐದು ನಿಮಿಷ ಇರೋ ಒಂದು ಮೂವಿ. ಫಸ್ಟ್ ನಾನು ಡ್ರೆಸ್ ಹಾಕಿರ್ತೇನೆ. ಹಾಯ್ ಫ್ರೆಂಡ್ಸ್, ಈಗ ಗಂಟೆ ಎಷ್ಟು ಗಂಟೆ ಆಯ್ತು? ಒಂಬತ್ತು ಹತ್ತು ಆಯ್ತು. ನನಗೆ ಒಂಬತ್ತು ಇಪ್ಪತ್ತಕ್ಕೆ ಬಸ್ಸು ಬೆದ್ರಂಪಳ್ಳಿಯಿಂದ. ಅಲ್ಲಿಂದ ಹೋಗಿ ಸೀದಾ ಪೆರ್ಲಕ್ಕೆ ಹೋಗಿ ಪೆರ್ಲೆಯಿಂದ ಒಂಬತ್ತು ನಲ್ವತ್ತಕ್ಕೆ ಬಸ್ಸು. ಅಲ್ಲಿಂದ ಸೀದಾ ಪುತ್ತೂರಿಗೆ ಹೋಗುದು ಭಾರತ್ ಸಿನಿಮಾಗೆ. ಅಲ್ಲಿ ಹೋಗಿ ನಾವು ಹನ್ನೆರಡು ಮೂವತ್ತಕ್ಕೆ ಶೋ ನಮ್ಗೆ ಕಾಟೇರ ಶೋ ಹೇಗೆ ಉಂಟಂತ ನೋಡುವ. ಮೂರು ಗಂಟೆ ಐದು ನಿಮಿಷ ಉಂಟಂತ ಕೇಳ್ತದೆ ಸೆನ್ಸರಿನಲ್ಲಿ, ಎಷ್ಟು ಕರೆಕ್ಟ್ ಅಂತ ಗೊತ್ತಿಲ್ಲ. ಒಳ್ಳೆ ರೀತಿಯಲ್ಲಿ ಇದ್ರೆ ಒಳ್ಳೇದು ನನಗೆ. ಆದ್ರೆ ತುಂಬಾ ಸಾಂಗ್ ಉಂಟು, ಸಾಂಗ್ ಇಪ್ಪತ್ತು ನಿಮಿಷ ಉಂಟು. ಹೋಗಿ ನಾವು ನೋಡುವ. ಈಗ ಟೈಮ್ ವೇಸ್ಟ್ ಮಾಡಬೇಡ, ಮಾಡುದು ಬೇಡ. ಯಾಕಂದ್ರೆ ಒಂಬತ್ತು ಹತ್ತಾಯ್ತು. ಹತ್ತು ನಿಮಿಷಕ್ಕೆ ನಾವು ಹತ್ತು ನಿಮಿಷ ಒಂದು ಐದು ನಿಮಿಷ ನಡ್ಲಿಕ್ಕೆ ಉಂಟಲ್ಲ ಬೆದ್ರಂಪಳ್ಳಕ್ಕೆ. ಸೀದಾ ಹೋಗುವ. ಚಾಯ್ ಎಲ್ಲ ಕುಡ್ದಾಯ್ತು. ಚಾಯ್ಗೆ ಅಂತ ಇವತ್ತು ರೊಟ್ಟಿ ಮತ್ತು ಬಂಗುಡೆ ಪದಾರ್ಥ ಇತ್ತು. ನಿನ್ನೆ ಅಮ್ಮ, ನನ್ನ ತಮ್ಮ, ಚಿಕ್ಕ ತಮ್ಮ ಯಾರು ಇರ್ಲಿಲ್ಲ, ಅವರು ಸೀದಾ ಮನೆ ಮಕ್ಕಳಿಗೆ ಹೋಗಿದ್ರು. ಈಗ ಬರ್ಬೋದು. ನಾವು ಈಗ ಹೋಗುವ, ಬೀಗೆಲ್ಲ ಹಾಕಿ ಸೀದಾ ಹೋಗುವ ಫ್ರೆಂಡ್ಸ್. ಎಲ್ಲಿಗೆ? ಕಾಟೇರ ಕೌಂಟ್ ಡೌನ್ ಹೇಗುಂಟಂತ ಹೇಳ್ತೇನೆ, ಸೀದಾ ಹೋಗುವ ಬನ್ನಿ. ಸಾರಿ, ಲೈಟ್ ಆಫ್ ಮಾಡುವ. ಎಲ್ಲ ಲೈಟ್ ಕ್ಲಿಯರ್ ಉಂಟ ನೋಡುವ. ಆ, ಇಲ್ಲೊಂದುಂಟು, ಅಲ್ಲಿ ಕ್ಲಿಯರ್ ಆಗಿದೆ. ಮುಖ ಚಂದ ಉಂಟಾ? ಹಾ ಸಾಕು, ತುಂಬ ಯಾಕೆಲ್ಲ. ಹಾಯ್ ಫ್ರೆಂಡ್ಸ್, ಸೀದಾ ಹೋಗುವ ನಾವು. ಈಗ ಒಂಬತ್ತು ಇಪ್ಪತ್ತಕ್ಕೆ ಬಸ್ ಉಂಟು, ಅಲ್ಲಿ ಅದರಲ್ಲಿ ಹೋಗಿ. ನಮ್ಮ ಜೂಲಿಲ್ಲಿ ಉಂಟು, ಜೂಗೆ ಜೂಲಿಗೆ ಆಯ್. ನಮ್ಮ ಜೂಲಿಯಲ್ಲಿ ಉಂಟು, ಜಾನಿಯಲ್ಲಿ ಉಂಟು. ಜಾನಿ ಇಲ್ಲಿ ಸ್ವಲ್ಪ ಬಟ್ಟೆ ಎಲ್ಲ ಇರ್ಬೋದು, ನೋಡ್ಕೊಳ್ಳಿ. ಆಯ್ ಬಾಯ್, ಲೇಟ್ ಆಗ್ಬೋದು ಫ್ರೆಂಡ್ಸ್. ಈಗ ಹೋಗುವ ನಾವು, ದೂರ ಹೋಗುದು ನಾವು ಕಾಟೇರ ಮೂವಿ ನೋಡ್ಲಿಕ್ಕೆ. ಹನ್ನೆರಡು ಮೂವತ್ತಕ್ಕೆ ಶೋ. ಇನ್ನು ಒಂದು ಗಂಟೆ ಕಳಿತು ನೋಡುವ. ಸೀದಾ ಬಸ್ಸಲ್ಲಿ ಹೋಗುವ. ಬಸ್ಸು ಎಂಬ ಒಂಬತ್ತು ಇಪ್ಪತ್ತಕ್ಕೆ ಬಸ್ಸು ನಮಗೆ.
One hour later.
ಹಾಯ್ ಫ್ರೆಂಡ್ಸ್, ನಾವೀಗ ಪುತ್ತೂರಿಗೆ ಬಂದಾಯಿತು. ಇನ್ನು ಒಂದೂವರೆ ಗಂಟೆ ಉಂಟು ನಮ್ಮ ಕಾಟೇರ ಮೂ ಶೋಗೆ, ಹನ್ನೆರಡುವರೆಗೆ ಶೋ. ನಾನು ಈಗ ಟಿಕೆಟ್ ಪ್ರೈಸನ್ನು ನನ್ನ ಫ್ರೆಂಡಿಗೆ ಕೊಡ್ತೇನೆ, ಇಲ್ಲದ್ರೆ ನಾನು ಓಸಿಗೆ ಹೋಗಿ
ಬುಕ್ ನಿಕ್ ಕೊರ್ಪ ಈ ಬೇಕಾ ಗವಾಡ್.
ಒಯ್ಗ್ ಪೇ ಮನ್ಪೆ
ಪೇ ನಿಕ್ ಕೊರ್ಪ ಪೋ. ಕಟಾಮಿಗೆ ಪನ್ಪೆ ನಿಂದ.
ನಿನ್ನನ್ನು ತುಪ್ಪನ ಬಿಡ. ಹ್ಞೂ ಹ್ಞೂ ಹ್ಞೂ
ಏ ಬೇಕು ಬೇಕು.
ಫ್ರೆಂಡ್ಸ್, ನಮ್ಮ ಊರಿನಲ್ಲಿ ಒಂದು ಪೋಸ್ಟರ್ ಉಂಟು, ಕಾಟೇರ ಮೂವಿಯ ಪೋಸ್ಟರ್. ನೀವೇನು ನೋಡಿ, ಇದು ಬೇರೆ ಒಂಥರ ಪೋಸ್ಟರ್. ಇದರಲ್ಲಿ ರವೀಣ ತಂಡನು ಈ ಜನ ಉಂಡದ ಪೋಯ್ ಬಲ ಓ ಮಾರ್ಲೇರು ಮಾರ್ರ ಅದ ಮೂವಿ ಹೋಗಂಡ ದೇವ್ತುಜಿ. ಹಾಯ್ ಫ್ರೆಂಡ್ಸ್, kaatera movie ನೋಡಿ ಆಯ್ತು. ಈಗ ಗಂಟೆ ಎಷ್ಟು ಗಂಟೆ ಆಯ್ತು? ಪಕ್ಕ ಆರು ಗಂಟೆ ಆಯ್ತು. ಒಳ್ಳೆ ಒಂದು ಎಮೋಷನಲ್ ಒಂದು ಬ್ಲಾಕ್ ಬಸ್ಟರ್, ಪಕ್ಕ ಈ ವರ್ಷದ ಬ್ಲಾಕ್ ಬಸ್ಟರ್ ಮೂವಿ ಅಂತ ಹೇಳ್ಬೋದು. ಅಷ್ಟು ಎಮೋಷನ್ ಆಗಿರುತ್ತೆ. ಇದರಲ್ಲಿ ಒಂದು ಸಾಂಗ್ ಉಂಟು, ಅದನ್ನು ಚೇಂಜ್ ಮಾಡಿದ್ರೆ ಒಂದು ಒಳ್ಳೆದಿತ್ತು. ಫಸ್ಟಿಗೆ ಶುರು ಆಗೋದು ಸ್ಲೋ ಬೇಸಲ್ಲಿ ಶುರು ಆಗಿ ಲಾಸ್ಟಿಗೆ ಒಂದು ಎಲ್ಲೋ ಎಮೋಷನ್ ಫೀಲ್, ತುಂಬ ಆ್ಯಕ್ಷನ್ ಅಂತ ಉಂಟಂತ ಹೋಗಬೇಡಿ ಈ ಮೂವಿಗೆ. ಒಳ್ಳೊಂದು ಎಮೋಷನಲ್ ಫೀಲ್ ಗುಡ್ಡು. ದರ್ಶನ್ ಅವರ ಆ್ಯಕ್ಟಿಂಗ್ ಮತ್ತು ಹೀರೋಯಿನರ ಆ್ಯಕ್ಟಿಂಗ್, ಫಸ್ಟ್ ಆ್ಯಕ್ಟಿಂಗ್ ಮಾಡೋದು ಅಂತ ಗೊತ್ತಾಗೋದಿಲ್ಲ, ಅಷ್ಟೊಂದು ಒಳ್ಳೆ ಒಂದು ಎಮೋಷನಲ್ ಮೂವಿ. ನೀವು ಸಹ ನೋಡಿ, ಎಲ್ಲರೂ ಹೋಗಿ ನೋಡಿ. ತುಂಬ ಆ್ಯಕ್ಷನ್ ಮೂವಿ ಅಂತ ಇನ್ಕೊಳ್ಬೇಡಿ, ಫೈಟಲ್ಲಿ ಉಂಟು, ಒಂದು ಒಳ್ಳೆ ಎಮೋಷನ್ ಫೀಲ್ ಗುಡ್ ಆಗಿರೋ ಒಂದು ಒಳ್ಳೆ ಮೂವಿ, ಒಂದು ಒಳ್ಳೆ ಸೋಷಿಯಲ್ ಅವೇರ್ನೆಸ್ ಇರುವ ಒಂದು ಮೂವಿ, ಸೋಷಿಯಲ್ಗೆ ಇರುವ ಒಂದು ಪಾಯಿಂಟ್ ಇಟ್ಟುಕೊಂಡು, ಒಂದು ಮೆಸೇಜ್ ಇಟ್ಟುಕೊಂಡು, ಸೋಷಿಯಲ್ ಸೊಸೈಟಿಗೆ ಒಂದು ಮೆಸೇಜ್ ಇಟ್ಟುಕೊಂಡು ಇರುವ ಒಂದು ಮೂವಿ. ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ವ್ಲಾಗ್. ಅಲ್ಲಿವರೆಗೆಲ್ಲರಿಗೆ ಇವತ್ತಿನೊಟ್ಟಿಗೆ ಬೈ ಬೈ. ಒಳ್ಳೆ ಬಚ್ಚಿದೆ ಗೈಸ್, ಬೈ ಬೈ.